10ನೇ ಅಧ್ಯಾಯಕ್ಕೆ ಸ್ವಾಗತ. ವೇಲ್ಸ್ನಲ್ಲಿ ಓವೈನ್ ಗ್ಲಿಂಡೋರ್ ಅನ್ನು ಸೆಪ್ಟೆಂಬರ್ 16, 1400 ರಂದು ವೇಲ್ಸ್ ರಾಜಕುಮಾರ ಎಂದು ಘೋಷಿಸಲಾಯಿತು. 1282 ರಿಂದ 1283 ರ ವಿಜಯದ ನಂತರ ವೇಲ್ಸ್ನಲ್ಲಿ ಇಂಗ್ಲೆಂಡ್ ಅಧಿಕಾರದ ವಿರುದ್ಧ ಅತ್ಯಂತ ಗಂಭೀರವಾದ ಮತ್ತು ವ್ಯಾಪಕವಾದ ದಂಗೆಯ ನಾಯಕನಾಗಿದ್ದನು. 1405 ರಲ್ಲಿ ಫ್ರೆಂಚ್ ಗ್ಲಿಂಡೋರ್ ಮತ್ತು ಸ್ಪೇನ್ನಲ್ಲಿ ಕ್ಯಾಸ್ಟಿಲಿಯನ್ಗಳೊಂದಿಗೆ ಮೈತ್ರಿ ಮಾಡಿಕೊಂಡರು. ಫ್ರಾಂಕೋ ವೆಲ್ಶ್ ಸೈನ್ಯವು ವೋರ್ಸೆಸ್ಟರ್ನವರೆಗೆ ಮುಂದುವರೆದಿದೆ, ಆದರೆ ಸ್ಪೇನ್ ದೇಶದವರು ಚಳಿಗಾಲಕ್ಕಾಗಿ ಹಾರ್ಫ್ಲೂರ್ನಲ್ಲಿ ಆಶ್ರಯ ಪಡೆಯುವ ಮೊದಲು ಕಾರ್ನ್ವಾಲ್ನಿಂದ ಸೌತಾಂಪ್ಟನ್ವರೆಗೆ ದಾಳಿ ಮಾಡಲು ಮತ್ತು ಸುಡಲು ಗ್ಯಾಲಿಗಳನ್ನು ಬಳಸಿದರು. ಗ್ಲಿಂಡೋರ್ ರೈಸಿಂಗ್ ಅನ್ನು ಅಂತಿಮವಾಗಿ 1415 ರಲ್ಲಿ ಕೆಳಗಿಳಿಸಲಾಯಿತು ಮತ್ತು ಪರಿಣಾಮವಾಗಿ ಹಲವಾರು ವರ್ಷಗಳವರೆಗೆ ವೆಲ್ಶ್ ಅರೆ ಸ್ವಾತಂತ್ರ್ಯ. 1392 ರಲ್ಲಿ ಚಾರ್ಲ್ಸ್ ವಿ ಇದ್ದಕ್ಕಿದ್ದಂತೆ ಹುಚ್ಚುತನಕ್ಕೆ ಇಳಿದನು, ಫ್ರಾನ್ಸ್ ಅನ್ನು ತನ್ನ ಚಿಕ್ಕಪ್ಪ ಮತ್ತು ಅವನ ಸಹೋದರನ ಪ್ರಾಬಲ್ಯಕ್ಕೆ ಒಳಪಡಿಸಿದನು. ಅವನ ಚಿಕ್ಕಪ್ಪ ಫಿಲಿಪ್ the bold, ಬರ್ಗಂಡಿಯ ಡ್ಯೂಕ್ ಮತ್ತು ಅವನ ಸಹೋದರ Louis of Valois, Duke of Orleans ನಡುವೆ ರೀಜೆನ್ಸಿಯ ಮೇಲಿನ ನಿಯಂತ್ರಣಕ್ಕಾಗಿ ಸಂಘರ್ಷ ಪ್ರಾರಂಭವಾಯಿತು. ಫಿಲಿಪ್ನ ಮರಣದ ನಂತರ, ಅವನ ಮಗ ಮತ್ತು ಉತ್ತರಾಧಿಕಾರಿ ಜಾನ್ the fearless Louis ವಿರುದ್ಧ ಹೋರಾಟವನ್ನು ಮುಂದುವರೆಸಿದನು, ಆದರೆ ರಾಜನೊಂದಿಗೆ ಯಾವುದೇ ನಿಕಟ ಸಂಬಂಧವನ್ನು ಹೊಂದಿರದ ಅನನುಕೂಲತೆಯೊಂದಿಗೆ. ರಾಜಕೀಯವಾಗಿ ತನ್ನನ್ನು ಮೀರಿಸಿದ್ದನ್ನು ಕಂಡು, ಜಾನ್ ಪ್ರತೀಕಾರವಾಗಿ ಲೂಯಿಸ್ನ ಹತ್ಯೆಗೆ ಆದೇಶಿಸಿದ. ಕೊಲೆಯಲ್ಲಿ ಅವನ ಒಳಗೊಳ್ಳುವಿಕೆ ತ್ವರಿತವಾಗಿ ಬಹಿರಂಗವಾಯಿತು ಮತ್ತು ಅರ್ಮಾಗ್ನಾಕ್ ಕುಟುಂಬವು ಜಾನ್ ವಿರುದ್ಧ ರಾಜಕೀಯ ಅಧಿಕಾರವನ್ನು ಪಡೆದುಕೊಂಡಿತು. 1410 ರ ಹೊತ್ತಿಗೆ, ಎರಡೂ ಕಡೆಯವರು ಅಂತರ್ಯುದ್ಧದಲ್ಲಿ ಇಂಗ್ಲಿಷ್ ಪಡೆಗಳ ಸಹಾಯಕ್ಕಾಗಿ ಹರಾಜು ಹಾಕುತ್ತಿದ್ದರು. 1418 ರಲ್ಲಿ ಪ್ಯಾರಿಸ್ ಅನ್ನು ಬರ್ಗುಂಡಿಯನ್ನರು ವಶಪಡಿಸಿಕೊಂಡರು. ಅವರು ಕೌಂಟ್ ಆಫ್ ಅರ್ಮಾಗ್ನಾಕ್ ಮತ್ತು ಅವನ ಅನುಯಾಯಿಗಳ ಹತ್ಯಾಕಾಂಡವನ್ನು ಪ್ಯಾರಿಸ್ ಜನಸಮೂಹದಿಂದ ತಡೆಯಲು ಸಾಧ್ಯವಾಗಲಿಲ್ಲ, ಅಂದಾಜು 1,000 ಮತ್ತು 5,000 ನಡುವಿನ ಸಾವಿನ ಸಂಖ್ಯೆ. ಈ ಅವಧಿಯುದ್ದಕ್ಕೂ, ವ್ಯಾಪಾರ ಮತ್ತು ನೌಕಾಪಡೆಯನ್ನು ಹಾನಿಗೊಳಿಸಿದ ಕಡಲ್ಗಳ್ಳರ ಪುನರಾವರ್ತಿತ ದಾಳಿಗಳನ್ನು ಇಂಗ್ಲೆಂಡ್ ಎದುರಿಸಿತು. ಹೆನ್ರಿ IV English ಚಾನೆಲ್ನಲ್ಲಿ ರಾಜ್ಯ ಕಾನೂನುಬದ್ಧ ಕಡಲ್ಗಳ್ಳತನವನ್ನು ಯುದ್ಧದ ಒಂದು ರೂಪವಾಗಿ ಬಳಸಿದ್ದಾನೆ ಎಂಬುದಕ್ಕೆ ಕೆಲವು ಪುರಾವೆಗಳಿವೆ. ಅವರು ಮುಕ್ತ ಯುದ್ಧದ ಅಪಾಯವಿಲ್ಲದೆ ಶತ್ರುಗಳ ಮೇಲೆ ಒತ್ತಡ ಹೇರಲು ಇಂತಹ ಖಾಸಗಿ ಪ್ರಚಾರಗಳನ್ನು ಬಳಸಿದರು. ಫ್ರೆಂಚ್ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿದರು ಮತ್ತು ಫ್ರೆಂಚ್ ಕಡಲ್ಗಳ್ಳರು, ಸ್ಕಾಟಿಷ್ ರಕ್ಷಣೆಯಲ್ಲಿ, ಅನೇಕ ಇಂಗ್ಲಿಷ್ ಕರಾವಳಿ ಪಟ್ಟಣಗಳ ಮೇಲೆ ದಾಳಿ ಮಾಡಿದರು. ಈ ಅವಧಿಯಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಎದುರಿಸಿದ ದೇಶೀಯ ಮತ್ತು ರಾಜವಂಶದ ತೊಂದರೆಗಳು ಒಂದು ದಶಕದ ಕಾಲ ಯುದ್ಧವನ್ನು ಶಾಂತಗೊಳಿಸಿದವು. ಹೆನ್ರಿ IV 1413 ರಲ್ಲಿ ನಿಧನರಾದರು ಮತ್ತು ಅವರ ಹಿರಿಯ ಮಗ ಹೆನ್ರಿ ವಿ ಅವರನ್ನು ಬದಲಾಯಿಸಲಾಯಿತು. ಫ್ರಾನ್ಸ್ನ ಚಾರ್ಲ್ಸ್ ವಿ ರ ಮಾನಸಿಕ ಅಸ್ವಸ್ಥತೆಯು ರಾಜಮನೆತನದ ರಾಜಕುಮಾರರಿಂದ ಅವನ ಅಧಿಕಾರವನ್ನು ಚಲಾಯಿಸಲು ಅವಕಾಶ ಮಾಡಿಕೊಟ್ಟಿತು, ಅವರ ಪೈಪೋಟಿಗಳು ಫ್ರಾನ್ಸ್ನಲ್ಲಿ ಆಳವಾದ ವಿಭಜನೆಯನ್ನು ಉಂಟುಮಾಡಿದವು. 1414 ರಲ್ಲಿ ಹೆನ್ರಿ ಲೀಸೆಸ್ಟರ್ನಲ್ಲಿ ನ್ಯಾಯಾಲಯವನ್ನು ನಡೆಸುತ್ತಿದ್ದಾಗ, ಅವರು ಬರ್ಗಂಡಿಯಿಂದ ರಾಯಭಾರಿಗಳನ್ನು ಪಡೆದರು.
ಫ್ರಾನ್ಸ್ನಲ್ಲಿನ ತನ್ನ ಪ್ರಾದೇಶಿಕ ಹಕ್ಕುಗಳನ್ನು ಸ್ಪಷ್ಟಪಡಿಸಲು ಹೆನ್ರಿ ಫ್ರೆಂಚ್ ರಾಜನಿಗೆ ರಾಯಭಾರಿಗಳನ್ನು ಮಾನ್ಯತೆ ನೀಡಿದರು, ಅವರು ಚಾರ್ಲ್ಸ್ ವಿ ರ ಕಿರಿಯ ಮಗಳು ಕ್ಯಾಥರೀನ್ ಆಫ್ ವ್ಯಾಲೋಯಿಸ್ ಅವರ ಕೈಯನ್ನು ಸಹ ಒತ್ತಾಯಿಸಿದರು. ಫ್ರೆಂಚರು ಅವನ ಬೇಡಿಕೆಗಳನ್ನು ತಿರಸ್ಕರಿಸಿದರು, ಹೆನ್ರಿಯು ಯುದ್ಧಕ್ಕೆ ಸಿದ್ಧರಾಗುವಂತೆ ಮಾಡಿದರು. ಹೆನ್ರಿ ವಿ ಅಡಿಯಲ್ಲಿ ಯುದ್ಧದ ಪುನರಾರಂಭ, 1415 ರಿಂದ 1429. ಆಗಸ್ಟ್ 1, 1415 ರಲ್ಲಿ, ಹೆನ್ರಿ ವಿ ಇಂಗ್ಲೆಂಡ್ನಿಂದ ಸುಮಾರು 10,500 ಪಡೆಗಳೊಂದಿಗೆ ನೌಕಾಯಾನ ಮಾಡಿದರು ಮತ್ತು ಹಾರ್ಫ್ಲೂರ್ಗೆ ಮುತ್ತಿಗೆ ಹಾಕಿದರು. ನಗರವು ನಿರೀಕ್ಷೆಗಿಂತ ಹೆಚ್ಚು ಕಾಲ ಪ್ರತಿರೋಧ ತೋರಿತು, ಆದರೆ ಅಂತಿಮವಾಗಿ ಸೆಪ್ಟೆಂಬರ್ 22 ರಂದು ಶರಣಾಯಿತು. ಅನಿರೀಕ್ಷಿತ ವಿಳಂಬದಿಂದಾಗಿ, ಹೆಚ್ಚಿನ ಪ್ರಚಾರದ ಅವಧಿಯು ಕಳೆದುಹೋಯಿತು. ನೇರವಾಗಿ ಪ್ಯಾರಿಸ್ನ ಮೇಲೆ ಮೆರವಣಿಗೆ ಮಾಡುವ ಬದಲು, ಹೆನ್ರಿ ಫ್ರಾನ್ಸ್ನಾದ್ಯಂತ ಇಂಗ್ಲಿಷ್ ಆಕ್ರಮಿತ ಕ್ಯಾಲೈಸ್ ಕಡೆಗೆ ದಾಳಿ ಮಾಡುವ ದಂಡಯಾತ್ರೆಯನ್ನು ಆಯ್ಕೆ ಮಾಡಿದರು. ಕ್ರೆಸಿಯನ್ನು ನೆನಪಿಸುವ ಒಂದು ಅಭಿಯಾನದಲ್ಲಿ, ಅವನು ತನ್ನನ್ನು ಮೀರಿಸಿ ಮತ್ತು ಕಡಿಮೆ ಸರಬರಾಜುಗಳನ್ನು ಕಂಡುಕೊಂಡನು ಮತ್ತು ಸೊಮ್ಮೆಯ ಉತ್ತರದಲ್ಲಿರುವ ಅಜಿನ್ಕೋರ್ಟ್ ಕದನದಲ್ಲಿ ಹೆಚ್ಚು ದೊಡ್ಡ ಫ್ರೆಂಚ್ ಸೈನ್ಯದೊಂದಿಗೆ ಹೋರಾಡಬೇಕಾಯಿತು. ಸಮಸ್ಯೆಗಳ ಹೊರತಾಗಿಯೂ ಮತ್ತು ಸಣ್ಣ ಬಲವನ್ನು ಹೊಂದಿದ್ದರೂ, ಅವನ ಗೆಲುವು ಒಟ್ಟು ಹತ್ತಿರದಲ್ಲಿದೆ. ಫ್ರೆಂಚ್ ಸೋಲು ದುರಂತವಾಗಿದ್ದು, ಅನೇಕ ಅರ್ಮಾಗ್ನಾಕ್ ನಾಯಕರ ಪ್ರಾಣವನ್ನು ಕಳೆದುಕೊಂಡಿತು. ಸುಮಾರು 40% ಫ್ರೆಂಚ್ ಕುಲೀನರು ಕೊಲ್ಲಲ್ಪಟ್ಟರು. ಹೆಚ್ಚಿನ ಸಂಖ್ಯೆಯ ಖೈದಿಗಳನ್ನು ಸೆರೆಹಿಡಿಯುವುದು ಭದ್ರತಾ ಅಪಾಯವಾಗಿದೆ ಎಂದು ಹೆನ್ರಿ ಕಳವಳ ವ್ಯಕ್ತಪಡಿಸಿದ್ದರು. ಇಡೀ ಇಂಗ್ಲಿಷ್ ಸೈನ್ಯದಲ್ಲಿ ಸೈನಿಕರಿಗಿಂತ ಹೆಚ್ಚು ಫ್ರೆಂಚ್ ಕೈದಿಗಳು ಇದ್ದರು, ಮತ್ತು ಅವರು ಫ್ರೆಂಚ್ ಮೊದಲು ಅವರ ಸಾವಿಗೆ ಆದೇಶಿಸಿದರು. ಮೀಸಲು ಕ್ಷೇತ್ರದಿಂದ ಓಡಿಹೋದರು ಮತ್ತು ಹೆನ್ರಿ ಆದೇಶವನ್ನು ರದ್ದುಗೊಳಿಸಿದರು. ಅಧ್ಯಾಯ 11 ಅನ್ನು ಶೀಘ್ರದಲ್ಲೇ ಮುಂದುವರಿಸಲಾಗುವುದು.